ನೀವು ನಮ್ಮ ಕನ್ನಡವನ್ನು ದೂರ ತಳ್ಳಲಿಕ್ಕಿರುವಂಥ ಅಧ್ಯಕ್ಷರು, ಕನ್ನಡವನ್ನು ನಮ್ಮಿಂದ ದೂರ ಮಾಡ್ಲಿಕ್ಕಿರುವಂಥ ಅಧ್ಯಕ್ಷರು, ನೀವು ಕನ್ನಡವನ್ನು ಅಪ್ಕೊಳ್ಳುವಂಥ ಅಧ್ಯಕ್ಷರಲ್ಲ ನೀವು. ದಯವಿಟ್ಟು ಕುರ್ಚಿಯನ್ನು ಬಿಡಿ. ಕೊನೆಯಲ್ಲಿ ಕೆಳಗೆ ಯಾರೋ ಕೆಳಗೆ ಮೊದಲು, ಸರ್ಕಾರ ತೆಗೆದು ಹಾಕೋಕ್ ಮೊದಲು, ಅಜೀವ ಸದಸ್ಯರು ಮತ್ತು ಈ ಥರ ಸಾಹಿತಿಗಳೆಲ್ಲ ಒಗ್ಗೂಡಿ ಚೀಮಾರಿ ಹಾಕೋಕ್ ಮೊದಲು ತಾವು ಈ ಸ್ಥಾನವನ್ನು ಬಿಟ್ಕೊಟ್ಟು ಗೌರವವನ್ನು ಉಳಿಸ್ಕೊಳ್ಳಿ.
ಆ ಬಂಡ ಇವತ್ತು ಕೂಡ kannada sahitya parishath ಅಧ್ಯಕ್ಷ ಸ್ಥಾನಕ್ಕೆ ಯಾಕೆ ಅಂಟ್ಕೊಂಡಿದ್ದಾರೆ? ಸುಮಾರು 4ರಿಂದ 5 ಲಕ್ಷ ಆಜೀವ ಸದಸ್ಯರು ಇವತ್ತು ಲೆಕ್ಕ ಕೇಳ್ತಾ ಇದ್ದಾರೆ.
ನಮ್ಮ ಧೋರಣೆ ಒಂದು, ಮಂಡ್ಯದಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ. 2.5 ಕೋಟಿ ಹಣದ ಲೆಕ್ಕ ಕೊಡಬೇಕು ಅಂತ ಹೇಳಿದ್ರೆ ಅವ್ರು ಇವತ್ತಿಗೂ ಸಹಿತ ಉತ್ತರ ಕೊಟ್ಟಿಲ್ಲ.
ಈ ಸಂಗತಿಯನ್ನು ಆ ಶೆಟ್ಟಿ ಬಂದು ರಾಜೀನಾಮೆ ಸಂಗತಿಯನ್ನು ಹೇಳಿದ್ರು, ಬೈದು ಕಳಿಸಿದೆ ಅಂತ ಹೇಳಿ ಉಡಾಫೆ ಮಾಡಿದಂತ, ಅಂದ್ರೆ ಗೇಲಿ ಮಾಡಿದಂಥ ಸಂದರ್ಭ ಇದೆ ಅಂತ ಪಾಪ ಬರ್ಕೊಂತಾರೆ. ಅಂತ ಹುದ್ದೆಯಲ್ಲಿದ್ದಂಥ ನೀವು IAS ಮಾಡಿದಂಥವ್ರು ಈ ಕೀಳು ಮಟ್ಟಕ್ಕೆ ಇಳಿತೀರ ಸ್ವಾಮಿ? ನೀವು ಅಲ್ಲಿರೋದೇ ಸೂಕ್ತ, ಅಥವಾ ಇನ್ನು ಕೆಳಗೆ ಆದಷ್ಟು ಬೇಗ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ kannada sahitya parishath ಮತ್ತಷ್ಟು ಬದುಕೊಳ್ತದೆ. ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ karunaadu times digital media. ಆತ್ಮೀಯ ವೀಕ್ಷಕರೇ, ಇದುವರೆಗೂ ನೀವು karunaadu times digital ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮತ್ತೆ ಮುನ್ನೆಲೆಗೆ ಬಂದ ಜೋಶಿ. ಎಸ್, ಮುನ್ನೆಲೆಗೆ ಅಂದರೆ ಏನು ಹುದ್ದೆಯನ್ನು ಸಿಕ್ಬಿಡಲಿಲ್ಲ ಅವ್ರಿಗೆ, ಅವರ ಮುನ್ನೆಲೆಯನ್ನು ಹಿಂದೆ ಕೇಳ್ಕೊಂಡು ಹೋಗ್ತಾ ಇರುವಂಥದ್ದು. ಜೋಶಿ ಯಾರು? mahesh joshi, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಯಾಕೆ ನಮಗೂ ರಾಜ್ಯಾಧ್ಯಕ್ಷರು ಅಂತ ಹೇಳೋಕ್ಕೆ ಸ್ವಲ್ಪ ಮುಜುಗರ ಆಗ್ತಾ ಇದೆ. ಸೊ ಇಷ್ಟೊಂದು ಬಂಡತನ ಇರುವಂತಹ ಜೋಶಿ ಪದೇ ಪದೇ ದಿನೇ ದಿನೇ ಕೆಳಕಿಳಿತಾ ಹೋಗ್ತಾ ಇದ್ದಾರೆ. ಆದರೂ ಸಹ ಒಂದು ಬಂಡತನ ಅನ್ಬೋದು, ಕುರ್ಚಿಗೆ ಅಂಟ್ಕೊಂಡ್ಬಿಟ್ಟಿದ್ದಾರೆ. ಗೂಟದ ಕಾರು ಇರಬೇಕು ಅನ್ನುವಂಥ ಒಂದು ಕನಸು, ಇದನ್ನು ಅವರು ಮುಂದೂಡ್ಕೊಂಡೇ ಹೋಗ್ತಾ ಇದ್ದಾರೆ. ಇತ್ತೀಚೆಗೆ ತಾನೇ ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ಸಿಕ್ಕಿತ್ತು, ಅದು ನನಗೆ ಸಿಕ್ಕಿದೆ ಸಿಕ್ಕಿದೆ ಅಂತ ಹೇಳ್ಕೊಂಡು ಬಂದಾಗೆಲ್ಲ ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ನಡೆಸಿದಂತಹ ಅಜಾಗರೂಕತೆಗಳಿಗೆ, ಹಲವಾರು ಲೋಪದೋಷಗಳಿಗೆ ಸಂಬಂಧಪಟ್ಟಂತೆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಸಚಿವ ಸಂಪುಟ ದರ್ಜೆ ಸ್ಥಾನಮಾನವನ್ನು ತೆಗೆದುಹಾಕಿದ್ದಾರೆ. ಇತ್ತೀಚೆಗೆ ಕೆಲವು ಕಡೆ ಉಲ್ಲೇಖ ಆಗಿರುವಂತೆ 3 ದಿವಸ ತಂದ್ಬಿಡ್ತೀನಿ ವಾಪಸ್ಸು ಅಂತ ಹೇಳ್ಕೊಂಡಂಥ ನಿದರ್ಶನಗಳು ಸಹ ಕಾರ್ಯದರ್ಶಿ ಆಗಿದ್ದಂಥವರು ಬರ್ಕೊಟ್ಟಿರುವಂತಹ ಪ್ರತಿನಲ್ಲಿದೆ. ಆದರೂ ತರೋಕ್ಕಾಗಲಿಲ್ಲ, ಆಗೋದೂ ಇಲ್ಲ, ಬಹುತೇಕ ಆಗೋದೇ ಇಲ್ಲ. ಎಲ್ಲ ಒಂದು ಕಡೆ ನಿಮಗೆ ಬೇಕಾದಂತಹ BJP ಪಕ್ಷ ಇರ್ಬೋದು, ಅಥವಾ ಅವರ ಜೊತೆಯಲ್ಲಿ ಹಿಂಬಾಲಕರಾಗಿದ್ದಂಥವರು, ನೀವು ಒಂದಷ್ಟು ಮಾಧ್ಯಮದ ನೆನಪಿದೆ, ನಾನು ಆಯುಕ್ತ ಆಗಿ, ಕಾರ್ಮಿಕ ಇಲಾಖೆ ಆಯುಕ್ತ ಆಗಿದ್ದಂಥವ್ರು, ಈಗೆಲ್ಲ ಹೇಳ್ಕೊಂಡು ಏನೆಲ್ಲ ಮಾಡಿದ್ರು ನೀವು ಅಲ್ಲಿರೋದೇ ಸೂಕ್ತ, ಅಥವಾ ಇನ್ನು ಕೆಳಗೆ ಆದಷ್ಟು ಬೇಗ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ kannada sahitya parishath ಮತ್ತಷ್ಟು ಬದುಕೊಳ್ತದೆ. ಯಾಕಂದ್ರೆ ಈಗಾಗಲೇ ಸಾಹಿತ್ಯ ಪರಿಷತ್ತು ಅನ್ನುವಂಥದ್ದಕ್ಕೆ ಹಲವಾರು ಮುದ್ರಣಗಳು ಕಂಡು ಬರ್ತಾನೆ ಇಲ್ಲ. 80 ಪುಟಕ್ಕೆ ಸೀಮಿತಗೊಳಿಸಿರೋದ್ರಿಂದ ಯಾವುದು ಕಾಣಿಸ್ತಾ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರ ಕೃತಿ ಏನಾಯಿತು ಅಂತ ಗೊತ್ತೇ ಇಲ್ಲ. ರಾಜ್ಕುಮಾರ್ ಅವರು ಸಂಬಂಧಪಟ್ಟಂತ ಟೀ ಶರ್ಟ್ ಎಲ್ಲೋ ಒಂದ್ ಕಡೆ ಮಾರಾಟಕ್ಕಿದೆ ಅಂತ ಕೇಳ್ಪಟ್ಟಿದ್ದೀನಿ. kannada sahitya parishath ಮಾರಾಟಕ್ಕೆ ಇದೆಯಾ, ಅಥವಾ ಅಲ್ಲಿ ಪ್ರಕಟ ಆಗುವಂಥದ್ದು ಮಾರಾಟಕ್ಕಿದೆಯಾ, ಅಥವಾ ಲಿಮಿಟೆಡ್ ಅನ್ನುವಂಥದ್ದು ಲಿಮಿಟೆಡ್ ಏನಿಷ್ಟೇ ಇರಬೇಕು ಅನ್ನುವಂಥದ್ದು ಯಾಕೆ ಈ ರೀತಿ ಎಲ್ಲವನ್ನೂ ನೀವು ನಿಮ್ಮ ಮೂಗಿನ ನೇರಕ್ಕೆ ತಗೊಂಡು ಬರ್ತಾ ಇದ್ದೀರಿ ಜೋಶಿ ಅವರೇ? ಯಾಕೆ ಇನ್ನು ಚೇರ್ ಗಂಟು ಕೂತಿದ್ದೀರಿ? ಬಿಡಿ, ಕನ್ನಡ ಬಲ್ಲಂಥವ್ರು, ಕನ್ನಡವನ್ನು ಆಸು ಹೊಂದ್ಕೊಂಡಂಥವ್ರು, ಕನ್ನಡವನ್ನೇ ಉಸಿರಾಗಿಸ್ಕೊಂಡಂಥವ್ರು ಅನೇಕ ಸಾಹಿತಿಗಳು ನಮ್ಮಲ್ಲಿದ್ದಾರೆ. ಕೊಡಿ, ಅವ್ರಿಗೊಂದಷ್ಟು ಚಾನ್ಸ್ ಕೊಡಿ ದಯವಿಟ್ಟು. ನೋಡಿ, ಈಗ ಮೊನ್ನೆ ತಾನೇ ನೀವು ಸಚಿವ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕಳ್ಕೊಂಡಿದ್ದೀರಿ, ಅದಾಯಿತು. ಗೌರವ ಕಾರ್ಯದರ್ಶಿ ಹುದ್ದೆಯಲ್ಲಿ ಇದ್ದಂತಹ ನೇಭ ರಾಮಲಿಂಗ ಶೆಟ್ಟಿಯವರು ಸಹ ರಾಜೀನಾಮೆಯನ್ನು ನೀಡಿದ್ದಾರೆ. ಅವರು ಹೇಳ್ತಾರೆ, ನೀನು ಕಾರ್ಯದರ್ಶಿಯಾಗಿರುವುದು ಬೇಡ, ಸಂಘ ಸಂಸ್ಥೆಗಳ ಪ್ರತಿನಿಧಿಯಾಗು ಎಂದು ಹೇಳಿದ ಸಂಗತಿಯೂ ನನಗೆ ಇದೆ. ನನಗೆ ಬೇಸರವಾಗಿ ನನಗೆ ಕಾರ್ಯದರ್ಶಿ ಸ್ಥಾನವೇ ಬೇಡವೆಂದು ತಮಗೆ ತಿಳಿಸಿದ ಸಂಗತಿಯೂ ಇದೆ. ವಿನಾಕಾರಣ ನನ್ನನ್ನು ನಿಂದಿಸುವುದರ ಜೊತೆಗೆ ಆಗಾಗ ಹುದ್ದೆಯಿಂದ ತೆಗೆದುಹಾಕುತ್ತೇನೆ ಎಂದು ಬೆದರಿಸುತ್ತಲೇ ಬಂದ ಇತಿಹಾಸವಿದೆ ಅಂತಲೂ ಬರೀತಾರೆ ನಿಮ್ಮ ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲಿ. ಏನ್ರಿ ಇದು, ಈ ಮಟ್ಟದ ಬೆದರಿಕೆ ಹಾಕೋದು? ಕಳೆದ ವರ್ಷ 26/12/2024ರಂದು ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಟಿ ನಾರಾಯಣಗೌಡ ಅವರಿಗೆ ಕುವೆಂಪು ಶ್ರೀ ಕನ್ನಡ ಪ್ರಶಸ್ತಿ ನೀಡುವ ದಿನದಂದು ನಾನೇ ತಮ್ಮ ಬಳಿ ಬಂದು ನಡೆಸಿದ ಚರ್ಚೆಯಂತೆ ಅಂದೇ ಕೊನೆಯ ದಿನವಾಗಿತ್ತು. ಇಂದು ನನ್ನ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಘೋಷಿಸುತ್ತೇನೆ ಎಂದು ಹೇಳಿದ್ದೆ. ತಾವು ಅದೆಲ್ಲ ಬೇಡ, ಸುಮ್ಮನೆ ಕೆಲಸ ಮಾಡಿ ಎಂದು ಹೇಳಿದ ನೀವು ಈ ಸಂಗತಿಯನ್ನು ಆ ಶೆಟ್ಟಿ ಬಂದು ರಾಜೀನಾಮೆ ಸಂಗತಿಯನ್ನು ಹೇಳಿದ್ರು, ಬೈದು ಕಳಿಸಿದೆ ಅಂತ ಹೇಳಿ ಉಡಾಫೆ ಮಾಡಿದಂತ, ಗೇಲಿ ಮಾಡಿದಂಥ ಸಂದರ್ಭ ಇದೆ ಅಂತ ಪಾಪ ಬರ್ಕೊಂತಾರೆ. ಒಬ್ಬ ಕಾರ್ಯದರ್ಶಿಗೆ ಎಂತ ಅವಮಾನವನ್ನ ಮಾಡ್ತೀರಿ? ನಿಮ್ಮದೇ ನಡಿಬೇಕಾ? ಕಾರ್ಯದರ್ಶಿ ಅಂತ ಯಾಕಿರಬೇಕು, ಖಜಾಂಚಿ ಅಂತ ಯಾಕಿರಬೇಕು, ಸದಸ್ಯರು ಅಂತ ಇರಬೇಕು, ಯಾಕಿರಬೇಕು? ನಾವೆಲ್ಲ ಅಜೀವ ಸದಸ್ಯರು ರೀ, ಅಜೀವ ಸದಸ್ಯರು, ಸಾಯೋ ತನಕನೂ ನಾವು ಸದಸ್ಯರು. ನಮ್ಮದು ಪಾಲಿದೆ ಸ್ವಾಮಿ. ಸ್ವಲ್ಪ ಹೆಚ್ಚು ಕಮ್ಮಿ 4.5 ಲಕ್ಷ ಸದಸ್ಯರು ಇಲ್ಲಿದ್ದಾರೆ. ಅವ್ರಿಗೆ ಮಾತಿಗೆ ಮನ್ನಣೆ ಇಲ್ವಾ? ಅವ್ರ ಅಭಿಪ್ರಾಯಕ್ಕೆ ಮನ್ನಣೆ ಇಲ್ವಾ? ಸಾಕಲ್ಲ, ಈಗ ನೋಡಿದ್ರ ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಏನೆಲ್ಲ ಮಾಡ್ಕೊಂಡು ಬಂದ್ರಿ? ಅದರಿಂದ ತಾನೇ ನೀವು ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ಕಳ್ಕೊಂಡಂಥದ್ದು. ಯಾಕೆ ಇನ್ನು ಅಂದ್ಕೊಂಡಿದ್ದೀರಿ? ಅವರು ಬಹುತೇಕ 3 ಪುಟವನ್ನ, 1 2 3 4 ಪುಟವನ್ನ ಬರೆದಿದ್ದಾರೆ. ನೇ ಭ ರಾಮಲಿಂಗ ಶೆಟ್ಟಿಯವರು 4 ಪುಟಗಳ ದೂರನ್ನ ಬರೆದಿದ್ದಾರೆ ರಾಜೀನಾಮೆ ಕೊಡೋದಕ್ಕೋಸ್ಕರ. ಅವರು ಉಲ್ಲೇಖ ಮಾಡಿರುವುದನ್ನು ನೆನೆಸ್ಕೊಂಡು ಓದ್ತಾ ಇದ್ರೆ ನಿಮ್ಮ ದಾಹ, ಅಧಿಕಾರದ ದಾಹ ಎಷ್ಟಿದೆ, ಅಹಂಕಾರ ಎಷ್ಟಿದೆ ಅನ್ನೋದು ಈ ಪತ್ರವೇ ತೋರಿಸುತ್ತೆ. ಒಬ್ಬ ನೆನೆಸ್ಕೊಳ್ಳೋಕ್ಕೂ ಅಸಾಧ್ಯ. ಈ ಮಟ್ಟದ ಯಾತಕ್ಕೆ ಬೇಕು ಜೋಶಿಯವರೇ? ಆಯಿತು, ಅದು ಆಯಿತು, ಕಾರ್ಯದರ್ಶಿಗಳು ರಾಜೀನಾಮೆ ಕೊಟ್ಟಿದ್ದಾರೆ. ಮತ್ತೊಂದು ನಾನು ತಗೊಂಡು ಬರ್ತೀರಿ, ಏನ್ರಿ ಅದು?
ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂತೆ ಜಾಣಗೆರೆ ವೆಂಕಟರಾಮಯ್ಯರ ಮತ್ತು ಶ್ರೀಮತಿ ವಸುಂಧರಾ ಭೂಪತಿಯವರು kannada sahitya parishath ಈ ಸಂಘದ, ಅಂದರೆ kannada sahitya parishath ಅದರಲ್ಲೂ ವಿಶೇಷವಾಗಿ ಈ ಅಧ್ಯಕ್ಷ ಅಂದರೆ mahesh joshi ವಿರುದ್ಧ ಸಹಕಾರ ಸಂಘಗಳ ಉಪನಿಬಂಧಕರು ಹಾಗೂ ಸಂಘಗಳ ನೋಂದಣಾಧಿಕಾರಿಗಳ ಕಚೇರಿಗೆ ದೂರನ್ನು ನೀಡ್ತಾರೆ. ಯಾವಾಗ? 27/6/2025ರಂದು. ಯಾಕೆ ಕೊಡ್ತಾರೆ? ಅವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸ ಇರಲಿಲ್ವ? ನಿಮ್ಮ ಅವಾಂತರಗಳು ರೀ. ಬಳ್ಳಾರಿಯ ಸಂಡೂರಿನಲ್ಲಿ ತಗೊಂಡು ಹೋಗ್ಬಿಟ್ಟು ಸಭೆಯನ್ನು, ಸರ್ವ ಸದಸ್ಯರ ಸಭೆಯನ್ನು ಇಡ್ತೀರಿ ಸ್ವಾಮಿ. ಏನ್ ದುರಾದೃಷ್ಟ ರೀ ನಮ್ಮ ಕನ್ನಡಿಗರದು. ನಿಮ್ಮಂಥ ಅಧ್ಯಕ್ಷರು ಪಡೆದ್ರ ನಾವೇ ಮಹಾನ್ ಪುಣ್ಯವಂತರು ಅನ್ಕೋಬೇಕು. ಎಲ್ಲಿಂದ ಎಲ್ಲಿಗೆ ಸ್ವಾಮಿ? ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಲ್ಲಿ, ಅಲ್ಲಿನ ಕೂಡ್ಲಿಗಿಯಲ್ಲಿ ಸುತ್ತ ಕಲ್ಲು ಮಣ್ಣು, ಕಲ್ಲು ಗಣಿಗಾರಿಕೆ ನಡೆಯುವಂಥ ಸ್ಥಳ, ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಇರೋ ಸ್ಥಳಕ್ಕೆ ನೀವು ಸರ್ವ ಸದಸ್ಯರ ಸಭೆಯನ್ನು ತಗೊಂಡೋಗಿಡ್ತೀರಿ. ಯಾಕೆ ನಿಲ್ಲು ಜಾಗನೇ ಇರಲಿಲ್ವಾ? ಯಾಕೆ ಯಾರು ಬರಬಾರ್ದು ಅಂತನಾ? ಬಂದರೆ ನಿಮ್ದೆಲ್ಲ ಈಚೆ ಬಂದ್ಬಿಡ್ತದೆ. ಬೇನಾಮಿ ಏನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀರಿ, ಏನೆಲ್ಲ ಬೈಲ ತಿದ್ದುಪಡಿ ಮಾಡಿಕೊಂಡಿದ್ದೀರಿ, ಏನೀಗಾಗಲೇ ಲೆಕ್ಕಾಚಾರಗಳನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಎಲ್ಲವೂ ಹೊರಗಡೆ ಬಂದ್ಬಿಡುತ್ತೆ ಅಂತ ಭಯನ? ಹಂಗಿದ್ಮೇಲೆ ಯಾಕೆ ಮಾಡ್ತೀರಿ? ಬಿಟ್ಬಿಡಿ. ಈಗ ಆಲ್ರೆಡಿ ದೂರುಗಳನ್ನು ದಾಖಲಿಸಿ ಅದು ಸುಳ್ಳು ಅಂತ ಗೊತ್ತಾಗಿ ದಂಡವನ್ನು ಕಟ್ಟಲಿಕ್ಕೆ ಕೋರ್ಟು ನಿಮಗೆ ಈಗಾಗಲೇ ಚೀಮಾರಿನೂ ಹಾಕಿತ್ತು. ಒಬ್ಬ IAS ಅಧಿಕಾರಿ ಅಂದರೆ ನಮ್ಮ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಎಲ್ಲೋ ಒಂದು ಕಡೆ ವಿಸ್ಮಯ ಬುಕ್ ಹೌಸ್ನವರು ಒಂದು ಕಾರ್ಯಕ್ರಮ ಮಾಡಿದಾಗ ಹೇಳ್ತಾ ಇದ್ರು, IAS ಅನ್ನುವಂಥದ್ದು ಸಾರ್ವಜನಿಕರ ಹಿತಕ್ಕಾಗಿ, ಸಾರ್ವಜನಿಕರಿಗೋಸ್ಕರ, ಅವರ ಸಹಾಯಕ್ಕಾಗಿ ಇರುವಂಥ ಒಂದು ಬಹುದೊಡ್ಡ ಹುದ್ದೆ. ಆ ಹುದ್ದೆಯನ್ನ ಬೇರೆ ಒಬ್ಬ ಬಿ ಇಂಜಿನಿಯರ್ ಮಾಡಿದ್ರು 5 ಲಕ್ಷ 6 ಲಕ್ಷ ಸಂಬಳ ತಗೋತಾನೆ, ಇವರು 1.5ರಿಂದ ಕೊನೆ ಪಕ್ಷ 3 ಲಕ್ಷ ಸಂಬಳ ತಗೋಬೋದು ಅಂತಹ ಹುದ್ದೆ ಅಂತೇಳಿ ಅವರು ವಿವರವಾಗಿ ಹೇಳ್ತಾರೆ.
UPSC ಎಕ್ಸಾಮ್ನಲ್ಲಿ ಪಾಸ್ ಮಾಡಿದಂತಹವರು IAS ಆಗ್ತಾರೆ, IPS ಆಗ್ತಾರೆ, IRS ಆಗ್ತಾರೆ, ಇನ್ನು ಏನೇನೋ ಆಗ್ತಾರೆ. ನಾನು ಅವರಿಗೆ ಹೇಳಿದೆ, ಅವರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಹಣವನ್ನು ಮಾಡುವ ಕಾಯಕವಲ್ಲ, ಅದು ದೇಶದ ಸೇವೆಯನ್ನು. ಅದಕ್ಕೆ ಹೇಳಿತ್ತು ಭಾರತ ದೇಶದ ನಾಗರಿಕ ಸೇವೆ ಅಂತ.
ಅಂಥ ಹುದ್ದೆಯಲ್ಲಿದ್ದಂಥ ನೀವು IAS ಮಾಡಿದಂಥವರು ಈ ಕೀಳು ಮಟ್ಟಕ್ಕೆ ಇಳಿತೀರ ಸ್ವಾಮಿ? ಯಾಕೆ ಸರ್ವ ಸದಸ್ಯ ಸಭೆಯನ್ನು 29/6/2025 ಭಾನುವಾರ ನೀವು ಆಯೋಜನೆ ಮಾಡಿದ್ದೀರ? ಸಹಕಾರ ಸಂಘಗಳ ಉಪನಿಬಂಧಕರು ಜಾಣಗೆರೆ ವೆಂಕಟರಾಮಯ್ಯರವರು ಹಾಗೂ ವಸುಂಧರ ಭೂಪತಿಯವರು ನೀಡಿದ ದೂರನ್ನು ಪರಿಗಣಿಸಿದ್ದಾರೆ. ತುಂಬ ಧನ್ಯವಾದಗಳು ಆಯುಕ್ತರಿಗೆ. ಪರಿಗಣಿಸಿ ಅಲ್ಲಿನ ಸಂಡೂರಿನ ಪೊಲೀಸ್ ಠಾಣೆಗೆ ಮತ್ತಿತರ ಇಲಾಖೆಗಳಿಗೆ ಪತ್ರವನ್ನು ಬರೆದು ಅವರು ಸಹ ಅಲ್ಲಿನ ಬಳ್ಳಾರಿಯ SP ಮತ್ತು DC ಅವರಿಗೆ ಗಮನಕ್ಕೆ ತಂದು ರದ್ದು ಮಾಡಿಸಿದ್ದಾರೆ. ಅವ್ರಿಗಿರುವಷ್ಟು ಕನಿಷ್ಠ ಜ್ಞಾನ, ಒಬ್ಬ ಸಾಹಿತ್ಯಿಕವಾದಂತಹ ಜಾಣಗೆರೆ ವೆಂಕಟರಾಮಯ್ಯನವರು ಒಂದು ಕಂಪ್ಲೇಂಟ ಮಾಡಬೇಕಾ ಸ್ವಾಮಿ? ಎಂಥ ಪ್ರಬುದ್ಧರು, ಎಂಥ ವೈಚಾರಿಕತೆ ಉಳ್ಳಂಥವ್ರು, ವಸುಂಧರ ಭೂಪತಿ ಎಂಥವ್ರು.
ಕನಿಷ್ಠ ಗೌರವ ಇಲ್ಲದೆ ನಡೆಸ್ಕೊಂಡ್ಮೇಲೆ ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಯಾಕೆ ಇಷ್ಟೊಂದು ಕೀಳಾಗಿ ನಡೆಸ್ಕೊತಾ ಇದ್ದೀರಿ? ಯಾಕೆ ಕುರ್ಚಿಗೆ ಅಂಟ್ಕೊಂಡಿದ್ದೀರಿ? 60 ವರ್ಷಗಳ ಕಾಲ, ಕನಿಷ್ಠ 30 ವರ್ಷಕ್ಕೂ ಹೆಚ್ಚು ಕಾಲ ನೀವು ಅಧಿಕಾರವನ್ನು ಹೊಂದಿದ್ದೀರಲ್ಲ, ಈಗಲೂ ಬೂಟ್ಕರೆ ಬೇಕಾ? ಈಗಲೂ ಗನ್ಮ್ಯಾನ್ ಬೇಕಾ? ಈಗಾಗಲೇ ಈ ಹಿಂದೆ ಹೇಳಿದ್ದೀನಿ, ಪೇಪರ್ಸ್ ಮನೆ ಪೇಪರ್ ಆಗೋ ಖರ್ಚನ್ನು ನೀವು kannada sahitya parishath ನಮ್ಮ ಹಣದಿಂದ ತೊಗೊಂಡಿದ್ದೀರಿ ಸ್ವಾಮಿ. ನಿಮ್ಮ ಮೊಬೈಲ್ ಫೋನ್ ಬಿಲ್ ಮನೆದನ್ನು ಸಹ ನಮ್ಮ ಹಣದಿಂದ ತೊಗೊಂಡಿದ್ದೀರಿ. ಒಂದೇ ಬಿಲ್ಲನ್ನು ಎಷ್ಟು ಥರ ನಮೂದಿಸ್ತೀರಿ? ಕಾರಿಗೆ ಇಂಧನ, ಮೇಂಟೆನೆನ್ಸು, ಪ್ರಯಾಣ ಭತ್ಯೆ, 5 ಥರ ಏನೋ ತೊಗೊಂತೀರಿ. ನಾನು ಹಿಂದೆ ಉಲ್ಲೇಖ ಮಾಡಿದ್ದೀನಿ ಇದೇ ಚಾನಲ್ನಲ್ಲಿ. ಒಂದೇ ವಿಚಾರ ಒಂದೇ. ಈ ಥರದ್ದೆಲ್ಲ ದುರುಪಯೋಗ ಪಡಿಸ್ಕೊಂಡು ಏನು ಹಾಳಕ್ಕೆ ಕೊಟ್ಟಿದ್ದೀರಿ ನೀವು? ನಿಂತ್ಕೊಳ್ಳಿ ಸ್ವಾಮಿ ಎಲೆಕ್ಷನ್ಗೆ, ಈ ಬಾರಿ ಎಲೆಕ್ಷನ್ ನಿಂತ್ಕೊಂಡು ಅಲ್ಲಾದ್ರೂ ಈ ಸೇವೆನೆಲ್ಲ ಮಾಡಿ ಮತ್ತೊಂದಷ್ಟು ಹಣ ಮಾಡಲಿಕ್ಕೆ ಅವಕಾಶ ನಮ್ಮ ರಾಜಕಾರಣ ಎಲ್ರಿಗೂ ಗೊತ್ತಿರುವಂತೆ. ಸೇವೆ ಅನ್ನೋದು ನಿಂತೋಗಿದೆ ಅಲ್ಲಿ. ಆ ಹಿನ್ನೆಲೆಯಲ್ಲಿ ದಯವಿಟ್ಟು ಈಗ ಅನುಭವಿಸ್ತಾ ಇರುವಂಥ ಹಂತ ಹಂತವಾಗಿ ಹಂತ ಹಂತ ಕೊನೆಯಲ್ಲಿ ಕೆಳಗೆ ಕೇಳಿದ್ರೆ ಯಾರೋ ಕೆಳಗೆ ಇಳಿಸೋ ಮೊದಲು, ಸರ್ಕಾರ ತೆಗೆದುಹಾಕೋಕೆ ಮೊದಲು, ಅಜೀವ ಸದಸ್ಯರು ಮತ್ತು ಈ ಥರ ಸಾಹಿತಿಗಳೆಲ್ಲ ಒಗ್ಗೂಡಿ ಚೀಮಾರಿ ಹಾಕೋಕೆ ಮೊದಲು ತಾವು ಈ ಸ್ಥಾನವನ್ನು ಬಿಟ್ಕೊಟ್ಟು ಗೌರವವನ್ನು ಉಳಿಸ್ಕೊಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವವನ್ನು ಉಳಿಸಿ ಅಂತೇಳಿ karunaadu times ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರುಗಳ ಆದೇಶ ಅಂತಲೂ ಹೇಳ್ಬೋದು. ಅಷ್ಟೊಂದು ಆಕ್ರೋಶಗೊಂಡಿದ್ದಾರೆ ಅವರೆಲ್ಲ. ಅವರ ಒತ್ತಾಯದ ಮೇರೆಗೆ ಈ ಸುದ್ದಿಯನ್ನು ನಾನು ಮಾಡ್ತಾ ಇದ್ದೀನಿ. ನನಗೂ ಬಹಳಷ್ಟು, ನಾನೊಬ್ಬ ಅಜೀವ ಸದಸ್ಯನಾಗಿ ಬಹುತೇಕ ರಾಮನಗರ ಜಿಲ್ಲೆಯಲ್ಲಿ ನಾನು ಕಂಡಂತೆ ಎಲ್ಲವನ್ನು ದಾಖಲೆಗಳನ್ನು ತೆಗೆದು ಗೊತ್ತಾಗುತ್ತೆ. ಒಂದೇ ವರ್ಷದಲ್ಲಿ 600ಕ್ಕೂ ಹೆಚ್ಚು ನಾನು ಸದಸ್ಯತ್ವವನ್ನು ನನ್ನ ID ಕೆಳಗಡೆ ನಾನು ಮಾಡಿದ್ದೀನಿ. ನನಗೆ ತುಂಬ ಹೆಮ್ಮೆ ಇದೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ. ನನ್ನ ಹತ್ರ ಅನೇಕರಿಗಿದೆ kannada sahitya parishath ಏನೆಲ್ಲ ಮಾಡಬೇಕು ಅನ್ನೋ ಆಸೆ ನಮಗಿದೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಿ. ಒಬ್ಬ ಉತ್ತಮ ಸಾಹಿತಿ ಇದರ ನೇತೃತ್ವವನ್ನು ಹಿಡಿಯಲಿ. ಮುಂದಿನ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಯಾರಿ ಆಗೋಕ್ಕೋಸ್ಕರ ಒಬ್ಬ ಸಾಹಿತಿ ಆದಷ್ಟು ಬೇಗ ಅಧಿಕಾರವನ್ನು ವಹಿಸ್ಕೊಳ್ಳಿ, ನೀವು ಆದಷ್ಟು ಬೇಗ ತೊಲಗಿ ಅಂತೇಳಿ ಸರ್ಕಾರಕ್ಕೂ ಸಹ ಇವ್ರನ್ನ ಆದಷ್ಟು ಬೇಗ ಕಳಿಸ್ಲಿಕ್ಕೆ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಈಗಾಗಲೇ ಹಲವಾರು ಪತ್ರಗಳು ನೀವು ನೋಡಿದ್ದೀರಿ, ತೋರಿಸ್ತೀನಿ ನಿಮ್ಗೆ ಏನೆಲ್ಲ ಮಾಡಿದ್ದಾರೆ ಅಂತೇಳಿ. ಈ ಹಿಂದೆನೂ ಹಲವಾರು ಬಾರಿ ಇವ್ರ ವಿರುದ್ಧ ಪ್ರತಿಭಟನೆಗಳಾಗಿದೆ, ಜಿಲ್ಲೆ ತಾಲೂಕುಗಳಲ್ಲಿ ಪ್ರತಿಭಟನೆಗಳಾಗಿದೆ, ಮಂಡ್ಯ, ರಾಮನಗರ, ಎಲ್ಲ ಕಡೆ, ಚನ್ನಪಟ್ಟಣ ಎಲ್ಲ ಕಡೆನೂ ಆಗಿದೆ. ಆದರೂ ನೀವು ಚೇರ್ಗಂಟು ಕೂತಿದ್ದೀರಿ ಸ್ವಾಮಿ, ದಯವಿಟ್ಟು ಬಿಡಿ, ನಮ್ಮ ಕನ್ನಡವನ್ನು ಉಳಿಸಿ,
ಆ ಬಂಡ ಇವತ್ತು ಕೂಡ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸ್ಥಾನಕ್ಕೆ ಯಾಕೆ ಅಂಟ್ಕೊಂಡಿದ್ದಾರೆ? ಸುಮಾರು 4ರಿಂದ 5 ಲಕ್ಷ ಆಜೀವ ಸದಸ್ಯರು ಇವತ್ತು ಲೆಕ್ಕ ಕೇಳ್ತಾ ಇದ್ದಾರೆ.
ನಮ್ಮ ಧೋರಣೆ ಒಂದು, ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯದಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ. 2.5 ಕೋಟಿ ಹಣದ ಲೆಕ್ಕ ಕೊಡಬೇಕು ಅಂತ ಹೇಳಿ ಹೇಳಿದ್ರೆ ಅವ್ರು ಇವತ್ತಿಗೂ ಸಹಿತ ಉತ್ತರ ಕೊಟ್ಟಿಲ್ಲ.
ಸಂಸ್ಕೃತವನ್ನು ಹಿಂದಿಯನ್ನು ಹೇರೋದನ್ನು ಮೊದಲು ಬಿಟ್ಬಿಡಿ, ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ಕೊಡಿ. ನಿಮಗೂ ಬೇರೆ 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 ಭಾಷೆಗಳವರ ಇದಕ್ಕೂ ಸಂಬಂಧವೇ ಇಲ್ವೇನೋ ಅನ್ಸ್ಬಿಡುತ್ತೆ ನಮಗೆ. ನೀವು ನಮ್ಮ ಕನ್ನಡವನ್ನು ದೂರ ತಳ್ಳಲಿಕ್ಕಿರುವಂಥ ಅಧ್ಯಕ್ಷರು, ಕನ್ನಡವನ್ನು ನಮ್ಮಿಂದ ದೂರ ಮಾಡಲಿಕ್ಕಿರುವಂಥ ಅಧ್ಯಕ್ಷರು ನೀವು, ಕನ್ನಡವನ್ನು ಅಪ್ಕೊಳ್ಳುವಂಥ ಅಧ್ಯಕ್ಷರಲ್ಲ ನೀವು. ದಯವಿಟ್ಟು ಕುರ್ಚಿಯನ್ನು ಬಿಡಿ. ಆತ್ಮೀಯ ವೀಕ್ಷಕರೇ, ತಾವು ಸಹ ಈ ವಿಚಾರಕ್ಕೆ ಕೈ ಜೋಡಿಸ್ತೀರಿ, ಕೈ ಜೋಡಿಸ್ಬೇಕು. ಕನ್ನಡ ಉಳಿಬೇಕು, kannada sahitya parishath ಉಳಿಬೇಕು. ರಾಜರು ಕಟ್ಟಿ ಬೆಳೆಸಿದಂತಹ ಈ ಕನ್ನಡ ಸಂಸ್ಥೆಯನ್ನು ಉಳಿಸಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಅಂತೇಳಿ ಮತ್ತೊಮ್ಮೆ ಎಲ್ಲರಿಗೂ ಬೇಡ್ಕೊಳ್ತೇನೆ.